ಅಯ್ಯೋ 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 ಸುಂದ್ರು, ನಿಮ್ ಮಾನ ಮರ್ಯಾದೆ ಎಲ್ಲ ಧೂಳಿಪಟ ಆಗೋಯ್ತು. ಅಯ್ಯೋ ಅಯೋಗ್ಯ, ಎಲ್ರ ಮುಂದೆ ನಿನ್ ತಂಗಿನ ತಬ್ಕೊಂಡು ಹೇಳೋದಕ್ಕೆ ನಾಲ್ಗೆನೆ ಬರ್ತಾ ಇತ್ತು.
ನಿಜ ಸ್ವಲ್ಪ ಹೋಗ್ತಾ ಇದ್ಯಾ ಅಣ್ಣ? ನನ್ ಮಾತ್ ಕೇಳಣ್ಣ. ಇವರು
ದಿವ್ಯಾ,
ಅಣ್ಣ ಅಣ್ಣ ಬಿಡಣ್ಣ, ಬೇಡಣ್ಣ,
ಬೇಡಿ ದಣಿ,
ಹೊಡಿಬೇಡಣ್ಣ, ಅವನು ತಪ್ಪಿಲ್ಲಣ್ಣ,
ಬೇಡಿ ದಣಿ, ನನ್ ಮಾತು ಕೇಳಿ ದಣಿ, ನನ್ ಮಾತು ಕೇಳಿ. ಬೇಡಿ, ಯಾವ ತಪ್ಪಿಲ್ಲ, ನನ್ ಮಾತು ಕೇಳಿ, ಹೊಡಿಬೇಡಿ, ನನ್ ಯಾವ ತಪ್ಪಿಲ್ಲ, ನನ್ ಮಾತು ಕೇಳಿ, ಬೇಡಿ ದಣಿ, ಬೇಡಿ ದಣಿ, ಬೇಡಿ, ನಾನು ಹೇಳ್ತಿರೋದು ಕೇಳಿ.
ಹೊಡಿಬೇಡಣ್ಣ.
ನೀನು ದಿವ್ಯಾನ ಮುಟ್ಟಿದ್ ನಿಜಾನ?
ದಣಿ, ಇದ್ರಲ್ಲಿ ನನ್ನ ತಪ್ಪೇನಿಲ್ಲ.
ನನ್ನ ಪ್ರಶ್ನೆಗಿದೆಲ್ಲ ಉತ್ತರ. ಇವ್ರು ನೋಡಿದಾಗ ನೀನು ದಿವ್ಯಾನ ಅಪ್ಕೊಂಡಿದ್ದು ನಿಜಾನ?
ಹೌದು.
ಇವ್ರು ಕೇಳೋದಕ್ಕೆ ಬಂದಾಗ ಇವ್ರ ಮೇಲೆ ನೀನು ಕೈ ಮಾಡಿದ್ದು ನಿಜ ತಾನೆ?
ಹೌದು.
ಧಣಿ ಮಗಳ ಮೈ ಮುಟ್ಟಿ ಮಗನ ಮೇಲೆ ಕೈ ಮಾಡಿದ ಅಪರಾಧಕ್ಕೆ ನೀನು ಶಿಕ್ಷೆನ ಅನುಭವಿಸಲೇಬೇಕು. ಈ ಪುಣ್ಯ ಭೂಮಿಲಿ ಒಂದು ವೇಳೆ ನನ್ನ ಮಗ ತಪ್ಪು ಮಾಡಿದ್ರು ಸರಿನೇ, ಅಷ್ಟೇ ಯಾಕೆ ನಾನೇ ತಪ್ಪು ಮಾಡಿದ್ರು ಶಿಕ್ಷೆನ ಅನುಭವಿಸಲೇಬೇಕು. ಕಳ, ಇವನ್ನ ನಾನು ಸಾಕು ಅನ್ನೋವರೆಗೂ ಹೊಡಿ.
ದಿವ್ಯಾ,
ಈ ಅನ್ಯಾಯದ ಶಿಕ್ಷೆ ನಿಲ್ಸಿ. ಇಲ್ಲಿ ನೀವು ಮಾಡ್ತಿರೋ ಪಾಪಕ್ಕೆ ಆ ದೇವರೇ ನಿಮಗೆ ಶಿಕ್ಷೆ ಕೊಡ್ತಾನೆ.
ನನ್ನ ಮಗಳಾಗಿ ನನ್ನ ಅಪ್ಪಣೆ ಧಿಕ್ಕರಿಸ್ತೀಯ?
ನೀವು ಹೇಳೋದೇ ನ್ಯಾಯ, ನಿಮ್ ತೀರ್ಪೇ ಸತ್ಯ ಅಂತ ಈ ಪುಣ್ಯ ಭೂಮಿನೇ ನಿಮ್ಮನ್ನ ಧರ್ಮಾತ್ಮ ಅಂತ ಕರಿತಾ ಇದೆ. ಅದಕ್ಕಿವತ್ತು ಮಸಿ ಬಳ್ಕೊಂಡ್ಬಿಟ್ರಿ ಅಪ್ಪಾಜಿ.
ದಿವ್ಯಾ,
ನ್ಯಾಯ ಅನ್ಯಾಯದ ವಿಮರ್ಶೆ ಮಾಡ್ದೆ ಇವ್ರ ಮಾತನ್ನೇ ಸರಿ ಅಂತ ತಿಳ್ಕೊಂಡು ತುಡುಕಿ ಧರ್ಮದ್ರೋಹ ಮಾಡ್ಕೊಂಡ್ರಿ ಅಪ್ಪಾಜಿ. ನಾನ್ ನಿಮ್ ಮಗಳು ಅನ್ನೋದನ್ನ ಮರ್ತು ಆತ್ಮಸಾಕ್ಷಿಗೆ ವಂಚನೆ ಮಾಡ್ದೆ ಹೇಳಿ. ನಾನು ಇವ್ರನ್ನ ಪ್ರೀತಿಸ್ದೆ, ಬೇಡ ಅಂದ್ರು, ಕಾಡ್ದೆ, ಬೇಡ್ದೆ, ಅದಕ್ಕೂ ಇವ್ರ ಮನಸ್ಸು ಕರಗ್ಲಿಲ್ಲ. ಆತ್ಮಹತ್ಯೆ ಮಾಡ್ಕೊಳಕ್ ಹೋದೆ. ಜೀವದ ಹಂಗು ತೋರ್ದು ನೀರ್ನಲ್ಲಿದ್ದ ನನ್ನನ್ನ ಉಳಿಸಿದ್ರು, ನನ್ನ ಬಲವಂತಕ್ಕೆ ಒಪ್ಕೊಂಡ್ರು. ಅಪ್ಪಾಜಿ, ನನ್ನ ಜೀವನ ಸಂಗಾತಿನ ಆರಿಸ್ಕೊಳ್ಳೋ ಅರ್ಹತೆ ನನಗೂ ಇದೆ. ಒಬ್ಬನ್ನ ಪ್ರೀತಿಸೋಕು ನನಗೂ ಸ್ವಾತಂತ್ರ್ಯ ಇದೆ. ನಾನೇನು ಪುಟ್ಟ ಮಗು ಅಲ್ಲ. ಈಗ ಹೇಳಿ, ನಿಜವಾದ ಅಪರಾಧಿ ಯಾರು? ನಾನು. ಇನ್ನು ಉಳಿದಿರೋ ಶಿಕ್ಷೆನ ನನಗೆ ಕೊಡಿ. ಬಡವರಾದ ಮಾತ್ರಕ್ಕೆ ನಿರ್ಲಕ್ಷ್ಯವಾಗಿ ಕಾಣೋದು ನಿಮ್ಮಂಥ ದೊಡ್ಡ ವ್ಯಕ್ತಿಗೆ ಶೋಭಿಸಲ್ಲ. ನಿಮಗೂ ಅಂತರಾತ್ಮ ಅನ್ನೋದಿರೋದಾದ್ರೆ ಇವರ ಹತ್ರ ಕ್ಷಮೆ ಕೇಳಿ, ಇಲ್ಲ ನಿಮ್ಮ ಆತ್ಮಕ್ಕೆ ಬೆಂಕಿ ಇಟ್ಟು ಸುಟ್ಟಾಕಿ.
ಕಾಡ ಕೊಡೋದನ್ನ. ನಾಗ, ನೀನು ಎಷ್ಟು ಏಟ್ಗಳನ್ನು ತಿಂದ್ಯೋ ಅದ್ರ ಎರಡರಷ್ಟು ಏಟ್ಗಳನ್ನ ನನಗೊಡಿ. ತಗೋ.
ದಣಿ, ನಿಮ್ ದೃಷ್ಟಿಯಲ್ಲಿ ನಾನು ಅಪರಾಧಿ.
ದೇವರ ದೃಷ್ಟಿಲಿ ಈಗ ನಾನು ಅಪರಾಧಿ. ನನ್ನ ಮಾತಿಗೆ ತಪ್ಪಿದ್ರೆ ನನ್ನ ಮೇಲೆ ಆಣೆ.